ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಸಾವಯವ ಕೃಷಿ ಮಾಡಬೇಕಪ್ಪ ಅಂದಾಗ ನಮ್ಗೆ ಗೋಕೃಪಾಮೃತ, ಜೀವಾಮೃತ, ಗೋನಂದ ಜಲ ಮತ್ತು ಒಟ್ಟು ನಮಗೆ ಏನೇ ನಾವು ಮಾಡಿದ್ರು ಗೋತಾಯಿದ ನಾವು ಮಾಡಬೇಕಾಗುತ್ತೆ. ಈಗ ನಾವು ಗೋಕೃಪಾಮೃತನ ಯಾವ ಥರ ತಯಾರು ಮಾಡ್ಬೇಕಂತ ಆ ವಿಧಾನ ನಾವು ನಮ್ಮ ರೈತರನ್ನ ಕೇಳೋಣ. ನಮಸ್ತೆ.
ನಮಸ್ಕಾರ.
ಇದು ಗೋ ಕೃಪಾಮೃತ ಯಾವ ತಯಾರು ಮಾಡ್ಬೇಕು?
ಈ ಜೀವಾಮೃತ ತಯಾರು ಮಾಡಕ್ರಿ ಮೊದಲಿಗೆ ನಮಗೆ ಹಸುಗಳ ಬೇಕು, ಆಕಳ. ಆಮೇಲೆ ಆ ಆಕಳದ್ದು ಸಗಣಿ ಮತ್ತು ಉಚ್ಚಿ ನೆಲಕ್ಕೆ ಬೀಳಬಾರ್ದು, ಮಣ್ಣು ಹತ್ತಬಾರ್ದು. ಉಚ್ಚಿ ಒಂದು ಕಡೆ ಬಂದು ಸಂಗ್ರಹಣೆ ಮಾಡ್ಕೊಂಡು ನಿಲ್ಲಕ ಒಂದು ತೆಗ್ ತೆಗೆದು ಅಲ್ಲಿ ಗುಂಡಿ ಮಾಡಿರ್ತೀವಿ ರೀ ಸಿಮೆಂಟಿಂದ. ಅದ್ರಾಗ ಉಚ್ಚಿ ಬಂದು ನಿಲ್ತಾವೆ. ನಾವು ಏನು ಮಾಡ್ತೀವಿ, ಎರಡು ಬ್ಯಾರಲ್ ತೊಗೊಂಬಂದು ಒಂದು ಬ್ಯಾರಲಿಗೆ ಒಂದು 10 KG, 15 litre, 20 litre ಹಾಕತ್ತಾರ. ಇದು ನಮ್ದಲ್ಲ, ಫ್ರೀ ಸಿಗೋದ್ರಿಂದ ಒಂದೊಂದು 20 ಲೀಟ್ರ್ ಉಚ್ಚಿನ ಹಾಕ್ತೀವಿ, ಒಂದು ಎರಡು ಎರಡು ಪುಟ್ಟಿ ಸಗಣಿನ ಹಾಕ್ತೀವಿ. ಹಾಕಿ ಅದಕ್ಕೊಂದು ತೂಕದ ಲೆಕ್ಕದಾಗ ಬಂದ್ರೆ 2 KG ಬೆಲ್ಲ ಹಾಕ್ತೀನಿ. ಬೆಲ್ಲ ಅಲ್ಲಿ ಐತೆ ನೋಡ್ರಿ ಬೆಲ್ಲ, ಅದು ಸಾವಯವ ಕೃಷಿ ಬೆಲ್ಲ. ಒಂದು ಬ್ಯಾರಲಿಗೆ 2 ಪೆಂಟಿ KG, ಒಂದು ಪೆಂಟಿ ಅದು 2 ಪೆಂಟಿ ಬೆಲ್ಲ.
2 ಕೆಜಿ ಬೆಲ್ಲ.
2 KG ಒಂದು ಬ್ಯಾರಲಿಗೆ 2 KG ಹಿಟ್ಟು ಹಾಕ್ತೀವಿ. ಹಿಟ್ಟು ಯಾವ್ದಾರ ಆಗಲಿ, ಬ್ಯಾಳೆ ಹಿಟ್ಟು, ಆಮೇಲೆ ಇದು ಕಡ್ಲಿ ಹಿಟ್ಟಿರಲಿ, ಹುಳ್ಳಿ ಹಿಟ್ಟಿರಲಿ, ತೊಗರಿ ಹಿಟ್ಟಿರಲಿ, ಹೆಸರು ಹಿಟ್ಟಿರಲಿ, ಏನಿರಲಿ, ದ್ವಿದಳ ಧಾನ್ಯ ಏನು ಬರ್ತೈತಿ ಅದ್ರದ್ದು 2 KG ಹಿಟ್ಟು ಹಾಕಿ ನಮ್ಮ ಹೊಲದ ಬದಿನ ಮಣ್ಣನ ಅದಕ್ಕೆ ಒಂದು ಈ ಅರ್ಧ KG, ಮುಕ್ಕಾಲು KG ಒಂದು ಬ್ಯಾರಲಿಗೆ ಹಾಕ್ತೀವಿ.
ಒಟ್ಟು ದ್ವಿದಳ ಧಾನ್ಯದ ಹಿಟ್ಟು.
ಹಾಕಿ ಅದಕ್ಕೆ ಬ್ಯಾರಲ್ ನೀರು ತುಂಬಿಸ್ತೀವಿ ಒಂದು ನಾಲ್ಕು ಬಟ್ಟು ಬಿಟ್ಟು. ನಮಗೆ ತಿರುವಾಕ ಇದಕ್ಕೆ ಇದಾಗಬೇಕಲ್ಲ, ಹಾಕಿ ಇದನ್ನು ನೀರು ತುಂಬಿಸಿ ದಿವ್ಸಕ್ಕೆ ಮೂರು ಬ್ಯಾರೆ ತಿರ್ಗಿಸ್ಬೇಕಂತಾರೆ. ನಮಗೆ ಕಲಿತು ಮೂರು ಬ್ಯಾರೆ ತಿರ್ಗಿಸ್ತೀವಿ. ಇಲ್ಲಿ ಎರಡು ಬ್ಯಾರೆ ಕರ ತಿರ್ಗಿಸ್ತೀವಿ. ಎರಡು ಬ್ಯಾರೆನ ಕಲಿ ದಿವ್ಸಕ್ಕೆ ಒಂದು ಸಲನಾರ ಈ ಕೋಲಿನಿಂದ ನಾವು ಇದನ್ನು ತಿರ್ಗಿಸ್ತೀವಿ. ಒಂದು 8ರಿಂದ 9 ದಿವಸ ಆಗಿಂದ ನಾವು ಇದನ್ನ ಹೊಲಕ್ಕೆ ನೀರು ನೀರು ಬಿಡ್ತಿರ್ತೀವಲ್ಲ, ಒಂದು ಬಾಕೆಟ್ ತುಂಬಿ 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 ಅದಕ್ಕೆ ಹಾಕೋದು, ಭೂಮ್ಯಾಗ ಕಳ್ಸೋದು. ಈಗ ನೋಡ್ರಿ, ಈಗ ಇದನ್ನ ಈ ಬೆಲ್ಲ ರೆಡಿ ಐತಿ. ಈಗ ಈ ಬೆಲ್ಲನ ಹಿಂಗೆ ಜಜ್ಜಿ ಇದಕ್ಕೆ ಹಾಕ್ತೀವಿ. ಹಾಕಿ ಎಲ್ಲ ಇದನ್ನ ಮಾಡಿದ್ವಿ ಅಂದ್ರೆ ರೆಡಿ ಆಗಿಬಿಡ್ತಾರೆ. ಆಗ ಒಟ್ಟು ಒಂದು ಎರಡು ಹೋಳು ಮಾಡಿ ಹಾಕಿ ಬಿಡ್ತೀವಿ ಅದನ್ನು. ಇಷ್ಟು ಮಾಡಿ ಹಾಕಿಬಿಟ್ನಿ ಅಂದ್ರೆ ಇದಾಗ್ಬಿಡುತ್ತೆ. ಅದು ಇದ್ರನ್ ಬೆಲ್ಲನ ತರ್ಬೇಕಾಗತ್ತೆ ರೀ ನಾವು. ಸಾವಯವ ಅಂತ ಸಿಗ್ತೈತೆ ಅದು, ಸಾವಯವ ಆಯಿತು ಏನು ಇದಾಯ್ತು, ಒಟ್ಟು ಸಾವಯವ ಬೆಲ್ಲ ಅಂತ ಹೇಳಿ ಕೊಡ್ತಾರೆ. ಅದನ್ನು ತೊಗೊಂಬಂದು ಇದಕ್ಕೆಲ್ಲ ಈಗ ರೆಡಿ ಆತ್ರಿ. ಇದೀಗ ಬೆಲ್ಲ ಹಾಕಿವಿ, ಹಿಟ್ಟು ಹಾಕೀನಿ,
ಬೆಲ್ಲ ಹಾಕಿದ್ರೆ ಬೆಲ್ಲ, ಹಿಟ್ಟು,
ಸಗಣಿ, ಉಚ್ಚಿ ಎಲ್ಲ ಹಾಕಿವಿ.
ಓಕೆ.
ಹಾಕಿವಿ. ಏನು ನೀರು ಹನಿಸ್ತೀವಿ ಅದಕ್ಕೆ ತುಂಬ.
ನೀರು ಹಾಕಿ.
ತುಂಬವರೆಗೆ ನೀರು ಹಾಕಿ ತಿರುಗಿಸ್ಬಿಟ್ನಿ ಅಂದ್ರೆ ಹಾಕಿ ಇದನ್ನು ತಿರುಗಿಸ್ತೀವಿ. ಇದನ್ನು ಇದಕ್ಕೆ ನೀರು, ಬೆಲ್ಲ, ಹಿಟ್ಟು, ಉಚ್ಚಿ, ಸಗಣಿ, ಮಣ್ಣು ಎಲ್ಲ ಹಾಕೈತಿ. ಇದನ್ನು ತಿರುಗಿಸಿ
ಎಷ್ಟು ದಿನದವರೆಗೆ?
ಒಂದು ಎರಡು ಒಂದು ಐದಾರು ಸುತ್ತು ಏಳು ಸುತ್ತು ತಿರುಗಿಸಿ ಕೈ ಬಿಡ್ತೀವಿ ರೀ. ಅದು 8 ದಿವ್ಸಕ್ಕೆ ರೆಡಿ ಆಗುತ್ತೆ. 8 ದಿವ್ಸಕ್ಕೆ ಮತ್ತು ಅದಕ್ಕೊಂದು ನೆರಳು ಗಿಡ ಅಂತಾರೆ. ನಮಗೆ ಹೊತ್ಕೊಂಡು ಹೋಗಕ್ಕೆ ಬರೋಕೆ ನೆರಳಿಗೆ ಹಂಚಕ್ಕೆ ಇದಾಗತ್ತೆ ಅಂತೇಳಿ ಈ ತೆಂಗಿನ ಗರಿದು ಒಂದು ತಟ್ಟಿ ಮಾಡಿರ್ತೀವಿ. ಈ ತಟ್ಟಿನ ಇದ್ರ ಮ್ಯಾಗ ಮುಚ್ಚಿಬಿಡ್ತೀವಿ ಇಷ್ಟು. ಹಾಂ, ನೆರಳು ಮಾಡ್ತೀವಿ.
ನೆರಳು ಮಾಡೋದು.
ಮತ್ತು ತಿರುಗಿಸ್ಬೇಕಾದ್ರೆ ಇದನ್ನು ತೆಗಿತೀವಿ. ಇದನ್ನು ತೆಗೆದು ಕೋಲಿಲಿಂದ ಮತ್ತು ತಿರುಗಿಸ್ತೀವಿ ರೀ. ತಿರುಗಿಸಿ 8 ದಿನಕ್ಕೆ ರೆಡಿ ಆಗುತ್ತೆ. ಆಮೇಲೆ ಈಗ ಇದನ್ನ ನೋಡ್ರಿ, ಇದು ಬಿಟ್ಟು ಏನಿಲ್ಲ, ಮೊಳಕೆ ಹಾಕೋದು.
ಈಗ ರೆಡಿ ಆಯ್ತು.
ರೆಡಿ ಆಯ್ತು ರೀ.
ಇದು ನೀವು ಯಾರ್ಯಾರಿಗೆ ಬಳಸ್ತೀರಿ?
ಎಲ್ಲ ಬೆಳಗಿನ ರೀ, ಎಲ್ಲ ಬೆಳಗಿನ ಹಾಕ್ತೀವಿ.
ನಿಮಗೆ ಏನೇನು ಬೆಳೆ ಅದಾವ ಅಂದಾಜು?
ನಮ್ಮ ಹೊಲದಾಗ ಬೆಳೆ ದನಕ್ಕೆ ಮೊದ್ಲು ಒಂದನೇದು ಹುಲ್ಲು ಹಚ್ಚೀನಿ ರೀ. ಆಮೇಲೆ ಸ್ವಲ್ಪ ಜೋಳ ಹಾಕಿ ಉಣ್ಣಾಕ. ಆಮೇಲೆ ಮೆಣ್ಸಿನ ಗಿಡ ಅದಾವೆ ರೀ, ಗಲಾಟೆ ಹೂವು ಐತಿ, ಪನ್ನೀರ್ ಐತಿ, ಸುಗಂಧ ರಾಜ ಐತಿ, ಇವು ಬೆಳೆ. ಆಮೇಲೆ ತೆಂಗಿನ ಗಿಡ, ಮಾವಿನ ಗಿಡ, ಮಾಗನಿ, ಆಮೇಲೆ ಬಾಳೆ.
ಆರ್ಥಿಕ ಬೆಳೆಗಳು. ಇವಕ್ಕೆಲ್ಲ ಡ್ರಿಪ್ ಮುಖಾಂತರ ಕೊಡ್ತೀರೋ ಅಥವಾ?
ಎಲ್ಲ ಡ್ರಿಪ್ ಮುಖಾಂತರ. ಕೆಲವೊಬ್ರು ಹೇಳ್ತಿರ್ತಾರೆ, ಅದನ್ನ ಸೋಸಿ ರಾಮಾಯಣ ಮಹಾಭಾರತ ಮಾಡೋದಕ್ಕಿಂತ ಡೈರೆಕ್ಟ್ ಹೊಲಕ್ಕೆ ಹೊಲಕ್ಕೆ ಹಾಕ್ಬಿಡ್ತೀವಿ ನಾವು ಗಿಡ. ಆ ಡ್ರಿಪ್ನ್ಯಾಗ ತೂತ್ನ್ಯಾಗ ಮುಚ್ತೈತ್ರಿ ಅದು. ಅವತ್ತು ಹೇಳ್ತಾನೆ ಯಾವತ್ನಾರ ಒಬ್ಬ ದೊಡ್ಡ ಪ್ರಮಾಣದಾಗ ಲಕ್ಷಗಟ್ಟಲೆ ಖರ್ಚು ಮಾಡಿ ಅದಕ್ಕೆ ಫಿಲ್ಟ್ರ್ ಇಟ್ಟು ಅದನ್ನಿಟ್ಟು ಮಾಡಿರ್ತಾನೆ. ಅದು ನಮಗೆ ಇದಾಗಲ್ಲ, ಹೊಲಕ್ಕೆ ಹಂಚಿಬಿಡ್ತೀವಿ ಸೀದಾ ಹೊಲಕ್ಕೆ ಹಂಚಿಬಿಡ್ತೀವಿ ರೀ.
ಹಿಂಗೆ ಹೊಲಕ್ಕೆ ಹಂಚಿ ನೀರು.
ನೀರು ಹಾಸಿಬಿಡ್ತೀವಿ ರೀ, ಕರೆಕ್ಟ್ ಆಗಿಬಿಡುತ್ತೆ.
ಈ ಇದರಿಂದ ನಾವು ಏನು ಉಳಿತಾಯ ಮಾಡ್ಬೋದು?
ಇದ್ರಲ್ಲಿದ್ದ ಉಳಿತಾಯ ಏನಂದ್ರೆ,
ಇದು ಎಷ್ಟು ವರ್ಷದಿಂದ ಇಟ್ಕೊಂಡ್ರಿ?
ಇದು 4ನೇ ವರ್ಷ ರೀ ಈಗ. ಹೌದು ರೀ. ಇದರಿಂದ ಉಳಿತಾಯ ಏನಂದಪ್ಪ ಅಂದ್ರೆ, ಒಂದನೇದು ಮಣ್ಣ ಮಾತ್ರ ನಾವು ಹೇಳ್ದಂಗೆ ಕೇಳುತ್ತೆ ರೀ. ಅದು ಹೇಳ್ದಂಗೆ ನಾವು ಕೇಳಿದ್ರೆ, ನಾವು ಹೇಳ್ದಂಗೆ ಅದು ಕೇಳುತ್ತೆ. ಈ ತಂದೆ ಮತ್ತು ಮಕ್ಳು ಕೇಳಿದ್ರೆ ಮಕ್ಳು ಮತ್ತೆ ತಂದೆ ಕೇಳ್ತಾರೆ.
ನಾವು ಜೀವಾಮೃತ ಬಿಡೋದ್ರಿಂದ ನಮ್ಮ ಮಾತು ಮಣ್ಣು ಕೇಳುತ್ತೆ.
ಹಾಂ, ಮಣ್ಣು ಕೇಳುತ್ತೆ. ಮಣ್ಣಿನ ಮಾತು ನಾವು ಕೇಳ್ಬೇಕು ಮೊದಲಾಗ. ನನ್ನ ಮಾತು ಕೇಳಂದ್ರೆ ಸೆಂಟ ಏನು ಮಣ್ಣು ಕೇಳಲ್ಲ. ಅದು ಏನು ಕೇಳುತ್ತೆ ಮಣ್ಣೆಲ್ಲ? ಅದಕ್ಕೆ ಹಾಕ ವಿಷ ಹಾಕಿದಾಗ ಸಿಹಿ ಕೊಡಂದ್ರೆ ಯಾರು ಕೊಡ್ತಾರ? ಯಾರು ಕೊಡಲ್ಲ. ಈಗ ಇದನ್ನ ಬೊಕ್ಕಿ ಬಿಲ್ಲಿ ಕಟ್ಟದ ಹೋಗಿ ಅಂಗಡ್ಯಾಗ ಒಂದು ಸ್ಟಾರ್ ಕೊಡಂದ್ರೆ ಯಾರು ಕೊಡ್ತಾರೆ ಹೇಳ್ರಿ? ಹಾಂ, ರೊಕ್ಕ ಕೊಟ್ಟು ಸ್ಟಾರ್ ಕೊಡಂದ್ರೆ ಕೊಡ್ತಾರೆ. ಹಂಗೆ ಭೂಮಿಗೆ ಈಗ ಹಾಕಿ ವಿಷ ಹಾಕ್ತೀವ, ನನಗೆ ಪೀಕ್ ಕೊಡ ಅಂತೀವ, ಅದು ವಿಷ ನುಂಗಿ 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 ಸಾಕಾಗಿ ನಮಗೆ ಕೊಡೋದು ಒಂದಿನ ವಿಷ ಸೆಟ್ಟದ ಹೋಗೋದು ಕರೆಕ್ಟ್ ಗ್ಯಾರಂಟಿನೇ ಇದೆ.
ನಾವು ಏನು ರಾಸಾಯನಿಕ ಗೊಬ್ಬರ ಬಳಸಿ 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 ಕೊನೆಗೆ ನಮಗೆ ಅದು ಅದಕ್ಕೆ ನಾವು ವಿಷ ಕೊಟ್ಟು ಭೂಮಿಗೆ ವಾಪಸ್ ನಮಗೆ ವಿಷ ಸಿಗುತ್ತೆ.
ವಿಷ ಸಿಕ್ಕಂಗ ರೀ. ಒಂದು 3 ವರ್ಷ ಚಂದ ಬೆಳಿತಾವ, 3-4 ವರ್ಷ. ಮತ್ತೊಂದು ಸ್ವಲ್ಪ ದಿವಸ ಹೋಗಿಂದ ಹುಲ್ಲು ಸತ್ತಿ ಹುಟ್ಟಲ್ಲ.
ಸಾಲಗಾರಾಗಿ ನಾವು
ಸಾಲ್ಗಾರ ಹಾಕಿವ ಏನೈತಿ ಬಿಡ ಬರೀ ಒಕ್ಕಲ್ತನದಾಗಂದ ಮತ್ತೊಬ್ಬವ ಕಾಲಿಲ್ ತೋರ್ಸೋವಂತ ಹೋಗಿ ಕೈಲಿ ಕೆಲಸ ಮಾಡ್ಬೇಕಾಗತ್ತೆ ರೀ. ಹಿಂಗಾಗಿ ಸರ್ಕಾರಿ ಗೊಬ್ಬರ ಹಾಕ್ಯಂತ ಹೋಗ್ಲಿ. ಈ ರೈತರು ಏನದಾರಲ್ಲ ಕೆಲವೊಂದ್ ಮಂದಿ ಎಲ್ಲಾರು ಕಾಲಿಲ್ ತೋರಿಸ್ತಾರೆ, ಕಾಲಿಲಿ ಆಫೀಸರ್ಸ್ ಮಾಡೋದನ್ನಂತಂದು ಕಾಲಿಲ್ ತೋರ್ಸೋವಂತ ಹೋಗಿ ಕೈಲಿ ಮಾಡ್ಬೇಕಾಗತ್ತೆ ನಾವು ಕೆಲಸನ.
ಅದೇ ನಾವು ರೈತರು ರಾಜ ಆಗ್ಬೇಕಪ್ಪ ಅಂದ್ರೆ ಸಾವಯವದಲ್ಲಿ ಬಳಸಿ.
ಹೌದು ಹೌದು ಹೌದು. ಇದನ್ನ ಶ್ರಮ ಪಡ್ಬೇಕ್ರಿ. ಆಮೇಲೆ ಕಸ ಕಡ್ಡಿ ಹೊಲ್ದಾಗ ಮಣ್ಣಾಗ ತುರುಕಿ. ಒಂದೇದು ಹೇಳ್ಬೇಕಂದ್ರ ಕೃಷಿಗೂ ಮತ್ತು ಹಸಿವಿಗೂ ಸಂಬಂಧ ಬಹು ಭಾಳ ದಿನದಿಂದ ಐತಿ. ಅದ್ರಂತ ಸಂಬಂಧ ಯಾವ ಜಗತ್ತಿನಾಗನಿಲ್ರಿ. ಆ ಐದಾರು ದನ ಕಟ್ಕೊಂಡು ಕೃಷಿ ಮಾಡಕ್ ಹತ್ಲೇವ ಅವ ಯಾಕೆ ತಲೆ ತಗ್ಗಿಸ್ತಾನ ನೋಡ್ತೀನಿ. ತಗ್ಸ ಮಾತ ಇಲ್ಲ ಒಂದೇದು. ಈ ಸರ್ಕಾರಿ ಗೊಬ್ಬರ ಹಾಕಕತ್ತಿ ತಲೆ ತಗ್ಸಬೇಕ. ಯಾಕಂದ್ರ ಲಾಸ್ ಆಗದ ಭೂಮಿ ವರ್ಷ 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 ಕಡಿಮೆ ಹಾಕುವಂತ ಹೋಕತ್ರಿ. ನನ್ನ ಹೊಲದಾಗ ನೀವು ಪರೀಕ್ಷೆ ಮಾಡ್ಬೇಕಂದ್ರ ಚಪ್ಪಲ್ ಬಿಟ್ಟೋರಿ, ಚಪ್ಪಲ್ ನಡ್ದೈತಿ, ಮಣ್ಣು ನಟ್ರಿ ನೀವು ಹೇಳ್ದಂಗೆ ಕೇಳ್ತೀನಿ.
ನಾಲ್ಕು ಗೋಮಾತೆಗಳನ್ನ ಸಾಕಿ ಈ ರೀತಿ ಜಲಾಮೃತ, ಗೋಕೃಪಾಮೃತ ಈ ತರ ನೀವು ಮಾಡಿ ನೀವು ಇನ್ನೂ 500 ವರ್ಷ ಅಲ್ಲ 1000 ವರ್ಷದವರೆಗೆ ಆದ್ರೆ ನೀವು ಆರ್ಥಿಕ ಸ್ಟೆಬಲ್ ಇರ್ತೀರಿ. ಅದು ತಾಯಿ ಯಾವಾಗಲೂ ನಿಮಗೆ ನಮಗೆ ಅನ್ನ ನೀಡ್ತಾಳೆ. ನಾವೇನಾದ್ರೂ ಸರ್ಕಾರಿ ಗೊಬ್ಬರ ಆ ಕಡೆ ನಾವು ಜಾಸ್ತಿ ಹೊಲಕ್ಕೆ ಕೊಟ್ರೆ 3-4 ವರ್ಷ ಕೊಟ್ಟು ಮುಂದೆ ಒಂದು ದಿವ್ಸ ನಮಗೆ ಅನ್ನ ಹಾಕದೇ ಇರೋ ಪರಿಸ್ಥಿತಿ ಬರುತ್ತೆ ಅಂತ ನಮ್ಮ ನಿಂಗಪ್ಪಣ್ಣವ್ರು ಹೇಳಿದ ಈ ಮಾತಿಗೆ ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.